Hello friends, welcome back to our my YouTube channel. ಈಗಲೇ ಹೋಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವೀಡಿಯೋಸ್ನೆಲ್ಲ ನೀವು ಬೇಗ ಬೇಗ ನೋಡ್ಬೋದು. ಏನು ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಹಾಗೆ ಸಡನ್ನಾಗಿ ಸ್ವಲ್ಪ ರೈಸ್ ಮಾಡೋಣ ಅಂದ್ಕೊಂಡೆ. ರೈಸ್ ಮಾಡೋದು, ಸಾಂಬಾರು ಮಾಡೋದು ತಲೆ ಕೆಟ್ಟೋಗುತ್ತೆ, ಹಿಂಸೆ ಆಗುತ್ತೆ ಅಂತ ಹಾಗೇ ಸ್ವಲ್ಪ ಪಲಾವ್ ಅನ್ನೋ ಥರ ಮಾಡ್ಕೊಂಡ್ಬಿಡೋಣ, ಒಬ್ಳಿಗೆ ಅಲ್ವಾ ಅಂತ ಏನು ಮಾಡಿದೆ, ಒಂದು ಟೊಮೊಟೊ ಹೆಚ್ಚಿದೆ, ಒಂದು ಆನಿಯನ್ ಹೆಚ್ಚಿದೆ, ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ನ ಸ್ಮ್ಯಾಶ್ ಮಾಡಿಕೊಂಡೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೊಂಡೆ. ಹಾಗೆ ಅದನ್ನು ಆಯಿಲ್ ಹಾಕಿದೆ. ಆಯಿಲ್ ಹಾಕಿ ಫ್ರೈ ಮಾಡೋಕ್ಕೆ ಇಟ್ಟೆ. ಫ್ರೈ ಮಾಡೋಷ್ಟೊತ್ತಿಗೆ ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ಆರಾಮಾಗಿ ನೆನ್ಕೊಂಡು ಹೋಗ್ಬಿಟ್ರೆ, ಅಕ್ಕಿ ನೆನ್ಕೊಂಡಷ್ಟು ಅನ್ನ ಮಾಡಿದಾಗ ಸ್ವಲ್ಪ ಸಾಫ್ಟ್ ಆಗುತ್ತೆ, ತಿನ್ನೋಕೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಸೊ ಅಷ್ಟೊತ್ತಿಗೆ ಒಂದು ಗ್ಲಾಸ್ ಮತ್ತು ಒಂದು ಸ್ವಲ್ಪ ಅಕ್ಕಿನ ತೊಗೊಂಡೆ. ಅಕ್ಕಿನ ತೊಳೆದು ನೀರು ಹಾಕಿ ನೆನೆಯೋಕ್ಕೆ ಅಂತ ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ನೀರು ಹಾಕಿ ನೆನೆಯೋಕೆ ಇಟ್ಟಿದ್ದೀನಿ. ಇವಾಗ ಈರುಳ್ಳಿ ಮತ್ತು ಜಿಂಜರ್ ಗಾರ್ಲಿಕ್ ಮತ್ತು ಒಂದು 4 ಲವಂಗ ಹಾಕಿದ್ದೆ. ಸೊ ಅದು ಫ್ರೈ ಆಗಿತ್ತು. ಅದಕ್ಕೆ ಜೊತೆಗೆ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಆ್ಯಡ್ ಮಾಡಿದೆ. ಇಷ್ಟೇ ಮಸಾಲೆ ಹಾಕಿರೋದು, ಜಾಸ್ತಿ ಮಸಾಲೆನೇ ಇಲ್ಲ. ತಿನ್ನೋಕೆ ಚೆನ್ನಾಗಿರುತ್ತೆ, ಲೈಟಾಗಿರುತ್ತೆ, ಸಡನ್ನಾಗಿ ಮಾಡ್ಕೊಳೋಕ್ಕೂ ಚೆನ್ನಾಗಿರುತ್ತೆ. ಈಗ ರೈಸ್ ಮಾಡಬೇಕು, ಸಾಂಬಾರು ಮಾಡಬೇಕು, ಸಡನ್ನಾಗಿ ಟೈಮ್ ಇಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಮಾಡ್ಕೋಬೋದು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ನೀಟಾಗಿ ಫ್ರೈ ಆಗಬೇಕು. ಇದು ಫ್ರೈ ಆಗೋ ತನಕ ಬಿಟ್ಕೋಬೇಕು. ಇದು ಫ್ರೈ ಆಗೋಷ್ಟೊತ್ತಿಗೆ ಸ್ವಲ್ಪ ಅಕ್ಕಿನ ನೆನೆಸಿಟ್ಟಿದ್ದೆ ಅಲ್ವಾ, ಅದು ಒಂದ್ಸಲ ತೊಳ್ಕೊಂಬಿಡೋಣ ಅನ್ನಿಸ್ತು. ಸೊ ಇದನ್ನು ನೀರು ಹಾಕಿಟ್ಟಿದ್ದೆ ಅಲ್ವಾ, ಚೆನ್ನಾಗಿ ಅಕ್ಕಿಲಿ ತುಂಬ ಧೂಳಿರುತ್ತೆ. ಇವಾಗ ನಾವು ಯೂಸ್ ಮಾಡೋದು ಸೊಸೈಟಿ ಅಕ್ಕಿನೇ. ಸೊ ಜಾಸ್ತಿ ಅಂಗಡಿ ಅಕ್ಕಿನ ಯೂಸ್ ಮಾಡಲ್ಲ, ಸೊಸೈಟಿ ಅಕ್ಕಿ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಚೆನ್ನಾಗಿ ತೊಳಿಬೇಕು, ಅದರಲ್ಲಿ ತುಂಬ ಧೂಳಿರುತ್ತೆ. ಸೊ ಹಾಗಾಗಿ ಒಂದ್ಸಲ ತೊಳೆದೆ, ಮತ್ತು ನೀರು ಹಾಕಿ ಹಾಗೆ ಇಟ್ಟಿದ್ದೀನಿ. ಇದನ್ನು ನೀರು ಹಾಕಿ ಇಟ್ಟೆ. ಮತ್ತು ಇವಾಗ ಮಸಾಲೆ ಏನಾಗಿದೆ ಅಂತ ನೋಡಬೇಕಲ್ವ, ಸೊ ಹಾಗಾಗಿ ಅದನ್ನು ನೋಡೋಣ ಅಂತ ಹೋದೆ. ಆಲ್ರೆಡಿ ಸ್ವಲ್ಪ ಸ್ಲೋ ಫ್ಲೇಮಲ್ಲೇ ಬೇಯಿಸ್ಕೊತಾ ಇದ್ದೆ, ಸ್ವಲ್ಪ ನಿಧಾನಕ್ಕೆ ಉರಿ ಇಟ್ಕೊಂಡು ನೀಟಾಗಿ ಆಗಲಿ ಅಂತ. ಟೊಮೊಟೊ ತುಂಬ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟಿದ್ರು ನಮ್ಮಮ್ಮ. ಸೊ ಹಾಗಾಗಿ ನಿಧಾನಕ್ಕೆ ಆಗಲಿ, ಇದು ಫ್ರೈ ಆಗಲಿ ಅಂದ್ಕೊಂಡೆ. ಅಷ್ಟೊತ್ತಿಗೆ ಸ್ವಲ್ಪ ನಿಮಗೆ ಗೊತ್ತಲ್ವ ಮೇನ್ ಏನು ಬೇಕು ಅಡುಗೆಗೆ ಅಂತ, ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಹಾಕ್ಕೋಬೇಕು. ಉಪ್ಪು ಕಮ್ಮಿ ಆದರೂ ಪರವಾಗಿಲ್ಲ, ಆರಾಮಾಗಿ ಊಟ ಮಾಡ್ಬೋದು. ಬಟ್ ಆದರೆ ಉಪ್ಪು ಜಾಸ್ತಿ ಇದ್ದರೆ ಊಟ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಒಂದು ಸಲ ಹಾಗೆ ಫ್ರೈ ಮಾಡಿಕೊಂಡೆ. ಮತ್ತು ಒಂದು ಸ್ವಲ್ಪ ಲೈಟಾಗಿ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಗರಂ ಮಸಾಲಾನ ಯೂಸ್ ಮಾಡಿಕೊಂಡೆ. ಸ್ವಲ್ಪ ಅಷ್ಟೇ, ಜಾಸ್ತಿ ಯೂಸ್ ಮಾಡಲ್ಲ. ಒಂದು ಹಾಫ್ ಟೀ ಸ್ಪೂನಷ್ಟು ಗರಂ ಮಸಾಲ ಯೂಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ರುಚಿಗೆ ಎಷ್ಟು ಬೇಕು, ಜಾಸ್ತಿ ಖಾರ ಏನಾಗಿರಲಿಲ್ಲ, ಲೈಟಾಗಿತ್ತು. ಒಂದು ಹಾಫ್ ಟೇಬಲ್ ಸ್ಪೂನ್, 1 ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳಕ್ಕೆ ಇಟ್ಕೊಂಡೆ.
ಏನಪ್ಪ ಇದು, ಏನು ಈ ಥರ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಲೈಟಾಗಿ ಸಡನ್ನಾಗಿ ಏನು ಬೇಕು, ನನ್ನ ಮೈಂಡಿಗೆ ಏನು ಬಂತು ಅದನ್ನು ಮಾಡ್ತಾ ಇದ್ದೀನಿ. ಸೊ ಅದನ್ನು ಫ್ರೈ ಮಾಡೋಕ್ಕಿಟ್ಟೆ ಅಲ್ವಾ, ಅಷ್ಟೊತ್ತಿಗೆ ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿನ ತೊಗೊಂಡಿದ್ದೆ, ಒಂದು ಗ್ಲಾಸ್ ಫುಲ್ಲು ವಾಟರ್ನ ತೊಗೊಂಡಿದ್ದೀನಿ. ಈಗ ವಾಟರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ವಾಟರ್ನ ಆ್ಯಡ್ ಮಾಡಿ ಸ್ವಲ್ಪ ಅದು ಚೆನ್ನಾಗಿ ಕುದಿ ಬರಬೇಕು. ನೀರು ಅವಾಗ ಹಾಕಿರ್ತೀವಲ್ವ, ಸೊ ಸಡನ್ನಾಗಿ ತಣ್ಣಗೆ ಹಾಕ್ಬಿಟ್ಟಿರುತ್ತೆ. ಸೊ ನೀರು ಕುದ್ದಾಗ ಹಾಕಿದ್ರೆ ರೈಸು ಬೇಗನೂ ಆಗುತ್ತೆ. ನೆನೆಸಿ ಬೇರೆ ಇಟ್ಟಿರ್ತೀವಿ, ನೀರು ಕುದ್ದಿರೋ ನೀರಿಗೆ ಬೇರೆ ರೈಸ್ ಹಾಕ್ತೀವಿ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಬೇಗ ಆಗುತ್ತೆ. ಸೊ ಹಾಗಾಗಿ ಇದನ್ನು ಕುದಿಯೋಕೆ ಬಿಟ್ಟೆ. ಚೆನ್ನಾಗಿ ಕುದಿ ಬಂತು. ಕುದಿ ಬಂದಮೇಲೆ ಅಕ್ಕಿನ ನೆನೆಸಿಟ್ಟಿದ್ದನ್ನು ಇದಕ್ಕೆ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿ ಸ್ವಲ್ಪ ಹಾಗೆ ಗುರಾಡಿದೆ. ಮತ್ತು ನಾನು ಸ್ವಲ್ಪ ಟೇಸ್ಟ್ ನೋಡಿದೆ ವಾಟರ್ನ, ಅಂದರೆ ಉಪ್ಪೆಲ್ಲ ಕರೆಕ್ಟಾಗಿದೆಯಾ, ಖಾರ ಕರೆಕ್ಟಾಗಿದೆಯಾ ಅಂತ. ಸೊ ಓಕೆ ಅನ್ನಿಸ್ತು ಉಪ್ಪೆಲ್ಲ. ಆಮೇಲೆ ಓಕೆ ಹೇಗಾದರೂ ಆಗಲಿ ಲೈಟಾಗಿ ಹೇಗೋ ಇರುತ್ತೆ ಅಂತ ನೋಡೋಣ ಅಂತ ಈ ಥರ ಮಾಡಿದೆ. ವಿಷಲ್ ಹಾಕಿ ಕೂಗೋಕ್ಬಿಟ್ಟೆ. 2 ವಿಷಲ್ ಆಯಿತು. ಓಪನ್ ಮಾಡಿದೆ. ಓಪನ್ ಮಾಡಿ ನೋಡಿದಾಗಲೇ ಗೊತ್ತಾಯಿತು ತುಂಬ ಚೆನ್ನಾಗಾಗಿದೆ. ಲೈಟಾಗಿ ಸಡನ್ನಾಗಿ ಏನು ಮೈಂಡಿಗೆ ಬರುತ್ತೋ ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಸೊ ಮಾಡಿದೆ, ಚೆನ್ನಾಗಿ ಅನ್ನಿಸ್ತು. ಟೇಸ್ಟು ಮಾಡಿದೆ, ತುಂಬ ಇಷ್ಟ ಆಯಿತು. ಸೊ ನೀವು ಸಡನ್ನಾಗಿ ಹೀಗೆ ಮಾಡ್ಕೋಬೇಕಂದ್ರೆ ಬೇಗ ಬೇಗ ಹೋಗಿ ನನ್ನ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಡನ್ನಾಗಿ ಏನು ಅಡುಗೆ ಬೇಕೋ ಎಲ್ಲ ನಾನು ಮಾಡಿ ತೋರಿಸ್ತೀನಿ. ಓಕೆನಾ? Thank you.
ಹಂಗ ಫೋನ್ ಮಾಡ್ತಿದ್ದಿಲ್ಲ, ಕಾಯ್ತದಲ್ಲ.